ಯಾವ್ದಾದ್ರು ಗೋಡೆಯನ್ನು ನೋಡುತ್ತಿದ್ದೇನೆ ಅಥವಾ ಒಂದು ನಕಾಶೆಯನ್ನು ನೋಡುತ್ತಿದ್ದೇನೆ, ಆಗ ಮೇಲೆ ಇರುವ ದಿಕ್ಕು ಉತ್ತರ, ಕೆಳಗೆ ಇರುವ ದಿಕ್ಕು ಬಲಕ್ಕೆ ಇರುವ ದಿಕ್ಕು ಎಡಕ್ಕೆ ಇರುವ ದಿಕ್ಕು.
ದಕ್ಷಿಣ, ಪೂರ್ವ, ಪಶ್ಚಿಮ.
ಇದು ಯಾವಾಗ? ಪುಸ್ತಕವನ್ನು ನೋಡುವಾಗ, ಗೋಡೆಯನ್ನು ನೋಡುವಾಗ, ನಕಾಶೆಯನ್ನು ನೋಡುವಾಗ, ಯಾವ್ದಾದ್ರು ಒಂದು ಪುಸ್ತಕವನ್ನು ನೋಡುವಾಗ. ಕ್ಲಿಯರ್? ಇದ್ರ ಬಗ್ಗೆ ಅರಿವಾತಾ? ಇನ್ನ ಔಟ್ ಸೈಡ್, ನಾವು ಔಟ್ ಸೈಡ್ ಬಂದಿರ್ತೇವೆ, ಹೊರಗೆ ವಾತಾವರಣದ ಹತ್ರ ಬಂದಿರ್ತೇವೆ. ಇಲ್ಲಿ ದಿಕ್ಕು ಯಾವ್ದಪ್ಪ ಹಂಗಂದ್ರ? ಮೇಲಿರೋದು ಉತ್ತರನ ಇದು ಹಂಗಂದ್ರ, ಕೆಳಗಿರೋದು ದಕ್ಷಿಣನ? ಇಲ್ಲ, ಅದಕ್ಕ ಹೊರಗಿರೋದು ಗೊತ್ತಿರ್ಬೇಕು. ಹಂಗಂದ್ರ ಇಲ್ಲಿ ಯಾವುದೇ ಒಂದು ಬೇರೆ ಊರಿಗೆ ಬಂದಾಗ ದಿಕ್ಕು ಯಾವ್ದು ಅನ್ನೋದು ನಮ್ಗೆ ಬೇಗ ಗೊತ್ತಾಗಲ್ಲ, ಹೌದಾ? ಯಾವ್ದೊಂದು ಒಂದು ಊರಿಗೆ, ಹೊಸ ಊರಿಗೆ ಬಂದು ನಾವು ಅಲ್ಲಿ ಒಂದು ಯಾವ್ದಾದ್ರು ರೂಮ್ ಒಳಗೆ ಕೂಡಿ ಹಾಕಿ ಯಾವ ದಿಕ್ಕು ಹೇಳಪ್ಪ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ನನಗೂ ಗೊತ್ತಾಗಲ್ಲ, ಅನ್ಯ ವ್ಯಕ್ತಿಗೂ ಗೊತ್ತಾಗಲ್ಲ. ನೀ ನನ್ನ ಹೊರಗೆ ಕರ್ಕೊಂಡು ಹೋಗು, ನಾ ಅವಾಗ ಹೇಳ್ತೇನೆ ಅಂತ ಅಂತಾರ, ಹೌದಾ? ನಾ ಈಗ ಹೊರಗೆ ಕರ್ಕೊಂಡು ಬಂದ್ರ ನಾನು ಅವಾಗ ನಾವು ಹೆಂಗ್ ಕಂಡು ಹಿಡಿತೀವಿ? ಈಗ ನಾವು ಬೇರೆ ಊರಿಗೆ ಬಂದೇವಿ, ಸೂರ್ಯ ಯಾವ ದಿಕ್ಕಿನಾಗ ಮೂಡ್ತಾನ ಅನ್ನೋದು ಇಲ್ಲಿ ಈ ಊರಾಗ ನಮಗ್ ಗೊತ್ತಿರಲ್ಲ. ಅವಾಗ ನಾವು ಒಂದು ಟ್ರಿಕ್ಸ್ ಅನ್ನ ಬಳಸ್ಬೇಕು. ಯಾವಾಗ? ಈಗ ಟೈಮ್ ಎಷ್ಟು? ಮೂರು ಹದಿನೈದು ಆಯ್ತು. ಹಂಗಂದ್ರೆ ಸೂರ್ಯ ಎಲ್ಲದನ ನೋಡ್ಬೇಕು. ಸೂರ್ಯ ಈ ಕಡೆ ಅದ, ಹೌದಾ? ಈ ಕಡೆ ದಿಕ್ಕು. ಹಂಗಂದ್ರೆ ಸೂರ್ಯ ಈಗ ಅವನು ಮುಳುಗು ಮುಳುಗಲು ಸಮೀಪಿಸುತ್ತಿರುವ ಸಮಯ. ಹಂಗಂದ್ರೆ ಸೂರ್ಯ ಮುಳುಗುವ ದಿಕ್ಕು ಯಾವುದು? ಪಶ್ಚಿಮ. ಹಂಗಂದ್ರೆ ಇದು ಪಶ್ಚಿಮ ಅಂದ್ರೆ ಅದರ ವಿರುದ್ಧ ದಿಕ್ಕು ಪೂರ್ವ ಆಗಿರುತ್ತಾ? ಹಂಗಂದ್ರೆ ಇದು ಪೂರ್ವ ದಿಕ್ಕು, ಹೌದಾ? ನಾನು ಸೂರ್ಯನಿಗೆ ಮುಖ ಮಾಡಿ ನಿಂತಿದ್ದೇನೆ. ಸೂರ್ಯನಿಗೆ ಸೂರ್ಯ ಮುಳುಗುತ್ತಿರುವ ಸಮಯದಲ್ಲಿ ಸೂರ್ಯ ಮುಳುಗು ಸೂರ್ಯನಿಗೆ ಮುಖವಾಗಿ ನಿಡುತ್ತಿ ಮುಖ ಮಾಡಿ ನಿಂತಿದ್ದೇನೆ. ಸೂರ್ಯ ಮುಳುಗಲು ಸಮೀಪಿಸುತ್ತಿರುವ ದಿಕ್ಕು ಪಶ್ಚಿಮ ದಿಕ್ಕು, ನನ್ನ ಬೆನ್ನ ಹಿಂದೆ ಕಾಣುವ ದಿಕ್ಕು ಪೂರ್ವ ದಿಕ್ಕು, ನನ್ನ ಎಡಕ್ಕೆ ಕಾಣುವ ದಿಕ್ಕು ದಕ್ಷಿಣ ದಿಕ್ಕು, ನನ್ನ ಬಲಕ್ಕೆ ಕಾಣುವ ದಿಕ್ಕು ಉತ್ತರ ದಿಕ್ಕು. ಒಂದು ವೇಳೆ ಬೆಳಗ್ಗೆ ಆಗಿದೆ, ಬೆಳಗ್ಗೆ ಸೂರ್ಯ ಮುಳುಗಿ ಸೂರ್ಯ ಉದಯಿಸುವ ದಿಕ್ಕಿನಿಗೆ ಮುಖ ಮಾಡಿ ನಾನು ನಿಂತಿದ್ದೇನೆ. ನನಗೆ ಕಾಣುತ್ತಿರುವ ದಿಕ್ಕು ಪೂರ್ವ ದಿಕ್ಕು, ನನ್ನ ಬೆನ್ನ ಹಿಂದೆ ಇರುವ ದಿಕ್ಕು ಪಶ್ಚಿಮ ದಿಕ್ಕು, ನನ್ನ ಬಲಕ್ಕೆ ಇರುವ ದಿಕ್ಕು ದಕ್ಷಿಣ ದಿಕ್ಕು, ನನ್ನ ಎಡಕ್ಕೆ ಇರುವ ದಿಕ್ಕು ಉತ್ತರ ದಿಕ್ಕು.
ಪಾಲೆ ತಮಲ್ಲೆ ಇಟ್ಟಿಡ್ತಾ ಪಾಲೆ.
ಇದಿಷ್ಟು ದಿಕ್ಕುಗಳ ಕಾನ್ಸೆಪ್ಟ್ ಇದು. ಇದು.